ಅದಕ್ಕ
ಹಾ ಹಾ ಏನಾತ್ರಿಪ್ಪ?
ಪ್ರಥಮದಲ್ಲಿ ಬಂದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯಸು ಸರ್ವದ ಸರ್ವ ಕಾರ್ಯಸು ಸರ್ವದ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದು. ಹಾ ಹಾ ಹೇಳುತ್ತ ಯಾರಿಪ್ಪ ನನ್ನಪ್ಪ?
ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿನ ಉದಯಾಗಿ ಬಂದು ಈ ಜಗಕ್ಕೆ ಜಗದ್ಗುರುವಾಗಿ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ಯಾವ ನನ್ನಪ್ಪ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಕ್ವಾನಾಸುರ ದೈತನ್ನ ಮರ್ದನ ಮಾಡಿ ಕ್ವಾನೂರು ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಕರಿಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳುತ್ತಾ, ಅದೇ ರೀತಿ ಯಾವ ಕರಿಸಿದ್ದೇಶ್ವರ ಭಕ್ತಿಯನ್ನ ಮಾಡಿ ಸಾಕ್ಷಾತ್ ಪರಶಿವ ಪಾರ್ವತಿ ದಿಂತ್ರ ಮುಂಡಾಸವನ್ನು ದರೆಗಿಳಿಸಿಕೊಂಡು ಬಂದಿರತಕ್ಕಂಥ ಯಾವ ನನ್ನಪ್ಪ ಮಹಿಮಾಂತಕ ಮಾಳಿಂಗರಾಯನ ಪಾದಕ್ಕಾದ್ರೂ ಕೂಡ ಹಣೆ ಹಚ್ಚಿ ಮಣಿಯುತ್ತಾ, ಅದೇ ರೀತಿ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ತಂದಿನಾದ ವಿಠ್ಠಲದೇವರ ಪಾದಕ್ಕಾದ್ರೂ ಕೂಡ ಸಾಷ್ಟಾಂಗ ಪ್ರಣಾಮಗಳನ್ನು ಹೇಳುತ್ತಾ, ಯಾವ ಇವತ್ತಿನ ದಿನ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಪುರಾಣ ಪಂಡಿತರ ಊರಾಗಿರ್ತಕ್ಕಂಥ ಮೆಳವಂಕಿ ಗ್ರಾಮದಲ್ಲಿ ಒಂದು ಅಡಿಯಪ್ಪ ಬೊಮ್ಮನವರ ಮನೆಯ ಹಬ್ಬದ ನಿಮಿತ್ತವಾಗಿ ಅನೇಕ ದೇವರ ಪಲ್ಲಕ್ಕಿಗಳನ್ನ ಮನೆಗೆ ಬರಮಾಡಿಕೊಂಡು ಆ ಪಲ್ಲಕ್ಕಿ ದೇವರ ಮುಂದ ಜಾಗರಣಾಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಎಡವ ಶಿವಶಕ್ತಿಯ ವಾಕ್ವಾದ ರೂಪದಲ್ಲಿ ಎರಡು ಮೇಳ ತಂದಾರು.
ಹೌದು. ಬಂದು ಹಾ ಹಾ ಯಾರಿಪ್ಪ ನನ್ನಪ್ಪ? ಹಾ ಹಾ ಸಲ್ಲಿಸಿ ಹೌದು. ಹಾ ಹಾ ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹೇಳುತ್ತ ಮಾಡಿ ಹೌದು. ಹಾ ಹಾ ಮನೆಯುತ್ತ ಯಾವರಿಪ್ಪ? ಯಾರಿಪ್ಪ ನನ್ನಪ್ಪ? ಹಾ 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 ಹೇಳುತ್ತ ತಾಲೂಕಿನ ಯಾವರಿಪ್ಪ? ಹೌದು. ಹಾ ಹಾ ಏನ್ ಮಾಡ್ಕೊಂಡಾರಿಪ್ಪ? ಹೌದು. ಹಾ ಹಾ ಇಟ್ಕೊಂಡ ಎರಡು ಮೇಳ ತಂದಾರಿಪ್ಪ. ಹಾ ಹಾ ಹೌದು.
ಅದಕ್ಕ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರ ಯಾರಪ್ಪ ಅಂತ ಕೇಳಿರ
ಯಾರಿಪ್ಪ ದೊಡ್ಡ ಕಲಾವಂತರು?
ಯಾವ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಮೊದಲ ಹತ್ತು.
ಹಾ ಹಾ ಈಗ ನೂತನ ರಬಕವಿ ಬಣ್ಣದ ತಾಲೂಕು.
ಹಾ ರಬಕವಿ ಬನಹಟ್ಟಿ ತಾಲೂಕಿನಿಂದ ಚೌಡಿಕಿ ಹಾಡಾಕಾತು, ಗೀಗಿ ಪದ ಹಾಡಾಕಾತು, ಡೊಳ್ಳಿನ ಪದ ಹಾಡಾಕಾತು, ಹೌದಲ್ಲ?
ಹೌದ್. ಹಾ ಹಾ ಹೌದು. ಹೌದ್.
ಎಲ್ಲದಕ್ಕೂ ಪ್ರ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಕಲಾವಂತರಾಗಿರ್ತಕ್ಕಂಥವ್ರು ಆ ದುರ್ಗಾದೇವಿ ಗಾಯನ ಸಂಘ ಸಾಕಿನ ಗೊಲಬಾವಿ ಮೇಳದವ್ರು ಬಂದಾರು.
ಯಾರಿಪ್ಪ? ಹಾ ಹಾ ಬಂದಾರಿಪ್ಪ.
ಇವರಷ್ಟು ದೊಡ್ಡವ್ರೇನ್ ನಾವಲ್ಲ, ಇವರಷ್ಟು ಶಾನ್ಯಾರು ಅಲ್ಲ ನಾವು.
ಅಲ್ಲ ಅಲ್ಲ.
ನೋಡೋರಿಗೂ ಗೊತ್ತಾಕೈತಿ.
ಹೌದ್ ಹೌದು.
ಸೌಂಡ್ ಕಡಿಮೆ ಆತ್ ನೋಡಪ್ಪ ಯಾಕೋ.
ಹೌದ್.
ಒಮ್ಮೆ ಇಟ್ಟೆ ಅಂದ್ರೆ ಅದನ್ನ ಹಿಡ್ದ ಬಿಡ್ಬೇಡ, ಒಟ್ಟ ಹಿಡಿಬೇಡ ನೀ. ಒಟ್ಟು ಹಲೋ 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 ಕಡಿಮೆ ಆತ್ ನೋಡಿ. Hello hello hello
accelerator ಹತ್ತಿರು ಗುಂಡ್ಯಾಡಿ ಊಟ ಮಾಡ್ಬಾ. ಹಲೋ, ಇದು ಫುಲ್ ಐತಿ ನೋಡ್ರಿ.
hello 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 ಹಾ ಹಾ ಈ ಟೈಪ್ ಹಿಡಿಯನ್ನಲ್ಲ.
Hello hello.
ಅದಕ್ಕ
ಹಾ ಹಾ
ಅಂತ ಪ್ರಖ್ಯಾತ ಕಲಾವಂತರು ಬಂದಾರ, ಹೌದಿಲ್ಲ?
ಹಾ ಹಾ ಬಂದಾರಪ್ಪ. ಹೌದು.
ಅದಕ್ಕ ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ.
ಏನತ್ತ?
ಗಂಡ ಹುಚ್ಚಿದ್ದಂದ್ರ ಹೆಂಡತಿ ಶಾಣೆ ಇರ್ಬೇಕಂತ, ಗಂಡಾರ ಶಾಣೆ ಇರ್ಬೇಕಂತ.
ಹೆಂಡತಿ ಹುಚ್ಚಿ ಅಂತಂದ್ರ ಅಂದ್ರೆ ಸಂಸಾರ ನಡಿತೈತಪ್ಪ.
ಹಾ, ಸಂಸಾರ ಅಂದ್ರ ಸಂಸಾರ ಹೆಂಗಿದ್ರು ನಡೀತೈತಿ ಅದ.
ಅಂದ್ರೆ ಚೆನ್ನಾಗಿ ನಡಿತೈತ.
ಹಾ, ಅಂದ್ರ ಚಲೋ ನಡಿತೈತಿ ಅಂದಾರ ಹಿರಿಯರ.
ಹೌದ್ ಹೌದು.
ಇವತ್ತ ದಿನ ಒಂದು ದೊಡ್ಡ ಹೆಂಡತಿನ ತಂದಾರ, ಶಾಣೆ ಹೆಂಡತಿನ.
ಶಾಣೆ ಹೆಂಡ್ತಿನ. ಹೌದು.
ಅದ್ರ ಜೋಡಿ ಒಂದು ಹುಚ್ಚ ಹುಡುಗನ ತಂದಾರ, ಹೌದಿಲ್ಲ?
ಬಂದಾರ್ಲ. ಹೌದು.
ಹೆಂಡತಿ ಕರ್ಕೊಂಡು ಬಾಳೆ ಮಾಡ್ತಾಳಂತ ವಿಶ್ವಾಸ ಇಟ್ಕೊಂಡು ಬಂದೀವಿ ನಾವು.
ಹಾ ಹಾ ಬಂದಿವಲ್ಲ.
ಆರೈಕೆನ ಕರ್ಕೊಂಡ್ ಬಾಳೆ ಮಾಡುವಂಗ ಕಾಣುವಾಳ, ಹೌದಿಲ್ಲ?
ಮತ್ ಹೆಂಗ ಅನ್ಸತೈತಿ ನಿನಗ? ಹೌದು.
ಏನಂತಾರ ಗೊತ್ತೈತೇನವ್ರ?
ಏನ್ರಿಪ್ಪ?
ಇನ್ನ ಏನು ಚಾಲೋನ ಆಗಿಲ್ಲ, ರೇಖಾ ಫುಲ್ ಹುರುಪ್ ಬಂದೈತಿ.
ಹೋ ಏನಪ್ಪ?
ಅಂದ್ರ ಗಿಗಿ ಪದ ಹಾಡ್ಯಾಳ, ಹೌದಿಲ್ಲ?
ಹಾ ಹಾ ಹೌದು.
ಈ ಡೊಳ್ಳಿನ ಪದ ಸಿಗಂತ್ಲೆ ಒಮ್ಮಿಗಿಲ್ಲ ಫುಲ್ ಹುರುಪ್ ಬಂದೈತಿ, ಒಟ್ಟ ಗಾಡಿ ಓಟ್ನೆ ಆಗೈತಿ, ಹೌದಿಲ್ಲ?
ಹಾ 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 ನೂರು.
ಹೇಳ್ತಾರ ಅವ್ರ ಮಾತಾಡ್ತಕ್ಕಂತ ತಮ್ಮನ ಮಾಸ್ತರ್ಗಳು ಹೇಳ, ಆ ಗಂಡ ಮುಂದಿರ್ತಾನೋ ಹೆಂಡತಿ ಹಿಂದಿಂದ ಇರ್ತಾಳು, ಸಂಸಾರ ಮಾಡ್ತಾರ ಅಂತಕ್ಕಂಥ ಮಾತನ್ನ ಲೈನ್ ಹಿಡಿದ ಪ್ರಕಾರ ಮಾತಾಡಿ ಅವ್ರು, ಹೌದಲ್ಲ?
ಏನತ್ತ? ಏನತ್ರಿಪ್ಪ? ಹಾ ಹಾ ಹೌದು ಹೌದು ಹೌದು.
ಮಾತಾಡ್ರಿ ಈಕೇನಂತ ಗೊತ್ತೈತೇನ?
ಏನ್ರಿಪ್ಪ?
ಏ ಇಲ್ಲಿ ನಾನ ಮುಂದಾಗೇನಂತಾಳ ಆಕಿ ಹಾಡಾಕ, ಹೌದಲ್ಲ?
ಎತ್ರಾಗ ಹಾಡಾಕ. ಹಾ ಹಾ
ಅದಕ್ಕ ಇಲ್ಲಿ ನಾ ಮುಂದದನು ಅವ ಹಿಂದೆ ಬಂದಾನಲ್ಲ ಹೆಂಗ ಅಂತ ಕೇಳ್ತಾಳ ರೇಖಾವಕ್ಕ.
ಹೌದು. ಹಾ ಹಾ
ಎಲ್ಲಾರ ಜೋಡಿ ಹಾಡುದು ಬೇರೆ, ಎಲ್ಲಾರ ಜೋಡಿ ಮಾತಾಡೋದು ಬೇರೆ, ನಾನು ಜೋಡಿ ಹಾಡುದು ನಾನು ಜೋಡಿ ಮಾತಾಡೋದು ಬೇರೆ.
ಹಾ ಹಾ ಹೌದು. ಹೌದು ಹೌದು. ಹಾ ಹಾ ಯಾಕ?
ಏನ ಯಾಕೆ ಹೇಳ್ತೀನಿ ಕೇಳಿ, ನೀವ್ ಹೆಣ್ಣಾರು ಹೆಂಗ್ ಗೊತ್ತೈತೇನ?
ಹೆಂಗ?
ಬೆಕ್ಕಿನ ಕನಸಾಗ ಬರೀ ಇಲ್ಲಿನ ಬರ್ತಾವಂತ.
ಹಾ ಹಾ
ಹಂಗ ನೀವು ನೀವು ಯಾರು ಏನ್ ಮಾತಾಡ್ತೀರಿ ಮಾತಾಡಿ, ಅದಕ್ಕೆ ಇಲ್ಲೇ ಚಾಲು ನಿತ್ತಲೇನ ಹಾಡಿ ನಿತ್ತಲೇ ಮಾತಾಡುವಂತ ಶಕ್ತಿ ನಮ್ಮ ಅಪ್ಪ ನನಗ್ ಕೊಟ್ಟಾನ.
ಹಾ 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 ಇಲ್ಲೇ ಚಾಲು.
ನೀವು ಊಟ ಮಾಡಿ ಮಾಡಿ ಬರುದ್ ನನ್ ಜೋಡಿ ಮಾತಾಡಕ್ ಮತ್ತ ಏನ
ಹೌದು.
ಸಜ್ಜಿ ರೊಡಿ ಅಟ್ ಹೆಚ್ಚ ಹೆಚ್ಚ ತಿನ್ರಿ ಯಾರ
ಚಜ್ಜಿ ರೊಟ್ಟಿ ಚಜ್ಜಿ ರೊಟ್ಟಿ ಯಾರ್ ಬೇಕು ನಾಲ್ಕು ತಿಂಗಳು ಬಿಡುವ, ನಾ ಮಾತಾಡೋದು ಹೇಳತ್ತನ ಮಾತಾಡುದ, ಹೌದಲ್ಲ?
ಒಳಗ ಉಳ್ಳಾಡಕತ್ತಾವ. ಹಾ ಮಾತಾಡ್ದಂದಿ.
ಹೌದು.
ಅದಕ್ಕ ನಾ ಮುಂದಾಗಿನಂತಾಳಕ್ಕೆ ಏನ ನೀ ಹಾಡಾಡಕ್ ಬಂದಿಲ್ಲ ಮುಂದ, ಇದು ಇದ್ರಾಗ ಮುಂದಲ್ಲ, ಹರ್ಯಾಗೆದ್ ನೀ ಬಲ ಅನ್ಸ್ಕೋತಿಲ್ಲ ಅದ್ರಾಗ ಮುಂದಾಗ.
ಹಾ ಹಾ ಹೌದು. ಹಾ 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 ಬಲ.
ಹಾ, ಇದು ಒಂದೇ ದವ್ವ ನಮದ್ ಹೆಂಗ್ ಗೊತ್ತೈತೇನ?
ಹಾ ಹಾ ಹೆಂಗ್ರಿಪ್ಪ?
ನಿನ್ನ ಮುಂದ್ ಬಿಡುದು ಗೊತ್ತೈತ್ ನನಗ, ನಿನ್ ಜಗ್ ಹಿಂದ್ ಸರ್ಸುದು ಗೊತ್ತೈತ್ ನನಗ.
ಹಾ ಹಾ ಹೌದು ಹೌದು.
ಏನ ಪರಮಾತ್ಮ ಪಾರ್ವತಿ ಪಗಡಿ ಆಡ್ತಿರ್ತಾರ, ಏನ್ ಮಾಡ್ತಿರ್ತಾರ ಗೊತ್ತೈತೇನ?
ಹಾ ಹಾ ಡಬಲ್ ಹಾ ಹಾ ಏನ?
ಪೈಲ ಪರಮಾತ್ಮ ಗೆಲ್ತಾನ.
ಹಾ ಹಾ ಹೌದು.
ಏನ ಗೆಲ್ಲ ಅಂತಲೇ ಇವ್ರು ಆಡ್ತಾಳ ಪಾರ್ವತಿ ಸ್ವಾಯಿ ಸ್ವಾಯಿ ಸೊಟ್ಟಕ್ಕ.
ಹಾ ಏನಂತಾಳು? ಹ್ಞೂ ಚಂಡ ಲಟಕ್ಕ.
ಏನ ಹಾ, ಅವ ಪರಮಾತ್ಮ ಗೆಲ್ಲ ಅಂತಲೇ ಇದು ಶಟ್ಗೊಳಕೈತಿ.
ಹೌದು. ಹಾ ಶಟ್ಕೊಂಡ.
ಹಾ, ಇನ್ನು ಶಟ್ಕೊಂಡ್ ಇದು ಇರೋದೊಂದು ಹೇಳ್ತೈತಿ, ಶಟಕ್ ಬಾಧೈತೈತಿ.
ಹಾ ಹಾ
ಏನ್ ಮಾಡ್ತಾನ ಗೊತ್ತೈತೆ ನಾವ?
ಏನ?
ಸುಮ್ಮ ಬೇಕಾತ್ಲಿಕ್ಕಿನೊಂದಿಟ್ಟು ಮುಂದೋಗಿದ ಮತ್ ಹಿಂದ್ ಜಗುದ, ಈಗಿನ ಮುಂದೋಗಿದ ಹಿಂದ್ ಜಗುದ ಮಾಡ್ತಾನವ.
ಹಾ ಹಾ ಒಂದ್ ಮುಂದೆ ಹಿಂದೆ. ಹೌದು.
ಹಂಗ ನಾನು ಬಾ ದಿನಕ್ಕೆ ಬಂದೈತ್ ನಾನು ಹೆಂಡತಿ ಹುರುಪಿಲೆ ಒಂದಿಟ್ಟು ಫುಲ್ ಹಾಡ್ಲಿ ಅಂತೇಳಿ ನೀನು ಮುಂದೆ ಬಿಟ್ಟನ.
ಹಾ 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 ಬಡಿದ ಮಾತಾಡ್ರಿ ಅಂಸುದ.
ಏನ ನಿನ್ ಮಾತ್ ಜಗ್ಗಿನಿ ಹಿಂದೆ ನೀ ಮತ್ತ.
ಹೌದ್. ಹಾ ಹೌದು ಹೌದು.
ಹೌದಲ್ಲ? ನಾ ನೋಡಿ ಸುಮ್ ಮಾಡ್ಕೊಂಡಿದ್ ನಾನು ಬ್ಯಾಸರ ಏನೋ ಅಂದ್ಲ್ಯಾ, ಹಿಂಡು ಹುಚ್ಕೋ ಮನ್ಯಾಗ ಬಾಳ ಆಗ್ಯಾವ ಅವ್ರಿಗೂ ಅಂತೇಳ.
ಹಾ ಹಾ ಏ ಬಾಳ ಆಗ್ಯಾವ ಹೇಳ್ಯಾರ ನೋಡ,
ಹಂಗ ಬಾ ಹಾ ಹಂಗ ಬಾಳ ಆಗ್ಯಾವ ಬ್ಯಾಸರ ಸುಮ್ ಮಾಡ್ಕೊಂಡಿದ್ನ್ಯಾ.
ಬಾಳ ಕಿರಿಕಿರಿ ಆಗ್ಯಾವ ಗಂಗಾ ಗೌರಿ.
ಈ ಸುಮ್ಮಿದ್ದ ಹುಡುಗನ ಬರಲಿ ಎಬ್ಸಿದಂಗ ಆತ್ ನೋಡಿದ.
ಹಾ ರೇ, ಮನ್ಯಾನ ಗೌರಿ ಗಂಗಾ.
ಹೌದಲ್ಲ? ಹಾ ಅಲ್ಲ, ನಾ ಚಲೋ ಹುಡುಗ ಗಪ್ಪು.
ಹೌದೌದು ಹೌದ್.
ಹೌದಲ್ಲ? ಅದಕ್ಕ ಹೇಳ್ತಾಳಕ್ಕೆ ಅವ್ರ ಪಾರ್ವತಿ ದೇವಿದ ಶರೀರದಿಂತ್ರ ಒಂದು ಕೂಸಿನ ಹುಡ್ಸ್ಯಾರಂತ.
ಹಾ ಏನ್ ಹೇಳ್ಯಾರು? ಹಾ ಹುಟ್ಸ್ಯಾರ ಅಂತ ಹೇಳ್ಯಾರ.
ಯಾ ಕೂಸ ಅದಕ್ಕೆ ಹೆಸರು ಇಲ್ಲ,
ಅದಕ್ಕೆ ಹೆಸರು ಬೇಕಲ್ಲ, ಹಂಗ ಕೂಸ್ ಅಂದ್ರೆ ಹೆಂಗಪ್ಪ?
ಹೆಸರು ಏರು ಬಿಡುದಿಲ್ಲ, ಹಿಂಗೈತಿ.
ಹಾ ಏ ಇನ್ ಹೆಸರು ಹೇಳುದ ಅವ್ರ ಕೇಳುದ.
ಹೌದಲ್ಲ?
ಹೌದು.
ಅದಕ್ಕ ಹೇಳ್ತಾರ ಅವ್ರ, ನಿಮ್ಮವ್ವ ಪಾರ್ವತಿ ಶರೀರದಿಂತ್ರ ಕೂಸಿನ ಹುಡ್ಸಿನಿ, ಗಂಡಿಂದ ಏನೋ ಕೂಣಿಲ್ಲ ಅಂದ್ನಿ.
ಹಾ ಏನ್ ಹೇಳ್ಯಾರು? ಹಾ ಅಂದಿ.
ಏನ ಶರೀರ ಅಂತಂದ್ರ ಹೆಣ್ಣ, ಆತ್ಮ ಅಂತಂದ್ರ ಗಂಡ.
ಹೌದ್. ಹಾ ಗಂಡ.
ಇದೆಲ್ಲ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಷಯ ಐತಿ.
ಹೌದು.
ನಿಮ್ಮವ್ವ ಶರೀರದಾಗ ಪಾರ್ವತಿಗೆ ಗಂಡದಾನ ಪರಮಾತ್ಮ.
ಹಾ ಹೌದ್.
ಹೊಳ್ಳಿ ಅಕ್ಕಿ ಒಳಗ ಅಕ್ಕಿ ಶರೀರದಾಗ ಜಿ ಆತ್ಮ ಅಂತಕ್ಕಂಥ ಪರಮಾತ್ಮ ಇದ್ದು ಏನ ಸತ್ ಶರೀರದಿಂತ್ರ ಹುಡ್ಸುವ.
ಹಾ ಏನಿಲ್ಲ. ಹೌದ್.
ಮುಂದಿನ ಪದಕ್ಕೆ ನೀನ ಹೇಳೋದು ಬಂದಿದನ.
ಏ ಹೇಳ್ತಾರ ಬಾಳ ಶನಿವಾರದಾರ.
ಇದು ಒಂದೇದ.
ಹಾ ಒಂದೇದ.
ಇನ್ನ ಹಾಡ ಹಾಡಿದಕ್ಕೆ ಏನ್ ಹಾಡ್ತಾ ಗೊತ್ತೈತೇನ?
ಹಾ ಏನಂತೇಳಿ? ಹಾ
ಹೆಂಡತಿ ಬಂದ ಮ್ಯಾಲ ಹಡದ ತಾಯಿ ನಿನಗ ಕಬರಿಲ್ಲ ಅಂತಕ್ಕಂಥ ಹಾಡ ಹಾಡ್ಯಾರ.
ಹೌದ್. ಹಾ ಹೌದು.
ಏನ ನೀ ಏನ್ ಹಾಡ್ತಿ ಹಾಡ, ನೀನು ಒಂದೊಂದು ನುಡಿ ಒಂದೊಂದು ಹಾಡ ಹಿಡಿಯೋದ್ ಕೆಪಾಸಿಟಿ ನನ್ ತೇಕೈತಿ ಮತ್ತ.
ಹಾ ಹಾಡ. ಹೌದು.
ಏನ ನಾ ನನ್ನ ಹೆಂಡತಿ ಬೇಕು ಬಾಳೆ ಮಾಡಾಕ ಚಂತಂಗೆ ಬಾಳೆ ಮಾಡ್ಲಿ ಅನ್ನಿ ಅಟ್ಟ ಹಾಡ್ದ್ನಿ ಮತ್ತ.
ಹಾ ಹೌದ್. ಹಾ ಹೌದು.
ಇಲ್ದ್ರ ಮತ್ ಹಿಡ್ತಾ ಹಿಡ್ದ್ನಿ ಒಟ್ ಮುಂದೆ ಹೋಗಂಗಿಲ್ಲ, ಹಂಗ ಹಿಡಿಯಾವ ಮತ್ ನಾ.
ಹಾ ರಿಂಗಿ ಪಾನ ಹಿಡ್ದಂಗ ಆಗ್ಬೇಕ.
ನಿನಗ್ ಯಾರು ಬೇಕಲ್ಲ ಅದನ್ನ ಮುಂದಿನ ಪಾಯಕ್ ಬಂದು ಆರಿಸ್ಕೋನಿ.
ಹಾ ಹೌದ್.
ಹೌದಲ್ಲ?
ಹಾ ಹೋಗ್ಲಪ್ಪ.
ಹಾ ಅದಕ್ಕ ಇನ್ನೊಂದು ಮಾತು ಹೇಳಕ್ಕೆ, ಆ ಹೋಗುವಾಗ ಏನು ತಂದಿಲ್ಲ, ಬರು ಬರುವಾಗ ಏನು ತಂದಿಲ್ಲ, ಹೋಗುವಾಗ ಏನು ಒಯ್ಯಂಗಿಲ್ಲ ಅಂತ.
ಹಾ ಏನ್ ಹೇಳ್ಯಾರು? ಹಾ ಬರುವಾಗ. ಹೌದು.
ಏನ ಒಂದ್ ನೀ ಹೆಂಗ್ ಹಾಡಿ ಗೊತ್ತಿಲ್ಲ ನನಗ, ಆ ಕಲಾವಂತರ ಬರೆದು ಕೊಟ್ಟಂತ ಹಾಡು ಹಾಡಿ.
ಹಾ ಹಾ ಹಾಡಿ.
ಏನ ಪುರಾಣದಾಗ ಜ್ಞಾನಿಗಳು ಏನ್ ಬರ್ದಾರ ಗೊತ್ತೈತೇನ?
ಹಾ ಏ ಬರುವರು?
ಮನುಷ್ಯ ಸತ್ತ ನಂತರ ಮ್ಯಾಲ ಹೋಗುತ್ತ ಮುಂದ ಪ್ರತಿಯೊಬ್ರು ಮಾಡಿರ್ತಕ್ಕಂತ ಅವ್ರು ಪಾಪ ಮಾಡಿದ್ರ ಪಾಪದ ಗಂಟ, ಪುಣ್ಯ ಮಾಡಿದ್ರ ಪುಣ್ಯದ ಗಂಟ ಮ್ಯಾಲ ಒಯ್ತಾರ ಅಂತಕ್ಕಂತ ಮಾತನ್ನ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳು.
ಹಾ ಹೌದ್.
ನೀವು ಓದ್ಕೊಂಡೇ ಇರ್ಲೋ ನನಗ್ ಗೊತ್ತಿಲ್ಲ.
ಹೌದು ಹುಲಿಯ.
ಏನ ಮತ್ ನೀ ಏನ್ ಹಾಡಿ ಏನೋ ಒಯ್ಯಂಗಿಲ್ಲ ಅಂತೇಳಿ, ನೀವು ಒಯ್ಯಂಗಿಲ್ಲ ಅಂದ್ರೆ ನಾ ಒಯ್ತಾರ ಅಂತ ಹೇಳ್ತಾನೆ.
ಹೌದ್. ಅವತ್ ಸೋಮವಾರ ಕೊಟ್ಟದ್ ಹಾಡ್ಯಾರ ಅವರು.
ಇದು ಇದು ಹಾಡ್ಕಿ ನೋಡಿ ಇದ.
ಹೌದ್.
ಹೌದಲ್ಲ?
ಹಾ ಹೆಂಗ?
ಅದಕ್ಕ ಇನ್ನೊಂದು ಮಾತು ಹೇಳೋರು, ಹೆಂಡತಿ ಬಂದ ಮ್ಯಾಲ ಹಡದ ತಾಯಿ ನಿನಗ ಕಬರಿಲ್ಲ.
ಏನ್ ಹೇಳು? ಹಾ ಹಾ ಹಾಡ್ಯಾರಪ್ಪ.
ಹೌದಲ್ಲ?
ಹೌದ್.
ಯಾರ ಯಾವ ತಾಯಿ ನೋಡಿಲ್ಲ ಹದಿನೆಂಟು ಪುರಾಣದಾಗ.
ಹಾ ಯಾವ ತಾಯಿ ನೋಡಿಲ್ಲ.
ನೀವೇನ್ ಹೇಳಿ ನೀವ್ ಹೇಳ್ಬೇಕು, ನಿಮ್ಮ ಮಾತಿಗೆ ನಾ ಉತ್ತರ ಕೊಡ್ತೇನ.
ಹಾ ಹೆಂಗ?
ನಾನು ಸುಮಾರ ಗಣಮಕ್ಕಳ ಸುಮಾರ ತಾಯಿ ನೋಡಂಗಿಲ್ಲ.
ಸುಮಾರು ನೋಡಂಗಿಲ್ಲ.
ನೀವು ಚಾಜು ಚಜ್ಜಿ ತೆಲೀನಿ ಹೆಂಗ ಚಾದು ಚಜ್ಜಿ ತನಿ ಏನ ನೀ ಚಜ್ಜಿ ತನಿ ಸೂರ ಮೂವತ್ತು ವರ್ಷ ನಿನ್ನ ಜೋಪಾನ ಮಾಡ್ಯಾಳು, ಮಲಿ ಹಾಲು ಕುಡಿಸಿ ಜೋಪಾನ ಮಾಡಕು ಮುರುಗಾರ ಅಂತ ನೀ ಯಾವ್ದು ಹಾದಿಗೆ ಹಚ್ಚಬೇಕಲ್ಲ.
ಹಡ್ಯಾ ಪಟ್ಟಿ ಹಚ್ಚಿ ತೆಗಿ. ಹಾ ಬಾಳ್ ಬಿರ್ಸಿದಾಗ ತಂಗಿ. ಹಾ ಹೌದ್. ಹಾ ಹಚ್ಚಬೇಕಲ್ಲ.
ಹಿಂಗ ಜಗ್ದ
ಈಕಿಗೆ ಮೊದಲ ಹಾಕಿ ಬೇಡಾಗಿಳು.
ಕೆಪಾಸಿಟಿ ಇದ್ದಿರ್ಕಿಲ್ಲ.
ಹಾ ಆಯ್ತು ಬೇಡಾಗಿಳು ಈಕಿಗೆ ಮೊದಲ.
ಏನ ಇದು ಒಂದೇದ.
ಹಾ
ನಾವು ಗಂಡ ಸುಮಾರು ಲಪ್ಪಂಗ ಹಡ್ತಾಯಿ ನೋಡಂಗಿಲ್ಲ.
ಫುಲ್ ಉಡಾಳ.
ನೀ ಹೆಣ್ಮಕ್ಳು ಚಲೋ ಏನ ನೀ ಅತ್ತಿನ ಯಾಕೆ ನೋಡಂಗಿಲ್ಲ?
ಚಲೋ. ಹಾ
ನೀ ನೋಡ್ಬೇಕಾಗಿತ್ತು ಅತ್ತಿನ.
ಯಾಕೆ ನೋಡ್ಲಿಲ್ಲ?
ಹಾ ನೋಡ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಅತ್ತಿ ಸಸ್ಯಾರಿಗೆ ಒಟ್ಟ ಎಂದು ಹೊಂದಾಣಿಕೆ ಆಗಾಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಎಲ್ಲಾರು.
ನಿಮ್ಮ ನಿಮ್ಗೆ ಸೇರ್ಕಿದಿರ್ಕಿಲ್ಲ. ಹಾ ಹೌದ್ ಹೇಳ್ರಪ್ಪ.
ಮಂದಿ ಹೇಳ್ತಾರ ಪ್ರಾಣದಾಗೋ ಐತಿ.
ಹೌದ್.
ಏನ ಅತ್ತಿದ ಆರ್ ತಿಂಗಳಾದ್ರ ಈಕ ಮೂರ್ ತಿಂಗಳಾದ್ರ ಈಕಿದ್ ನಡ್ಸೇ ಬಿಡಕಿಕೆ.
ಹಾ ಸಸ್ಯದ ಮೂರು ತಿಂಗಳ ಅಡ್ಯಾ ಅದ.
ಏನ ನೀ ಚಾದು ಚಡ್ಡಿ ಚನಿ ಇದ್ದಕ್ಕಿ ಎದ್ರ ಸಂಬಂಧ ನಿನಗ ಅತ್ತಿಗೆ ಹೊಂದಾಣಿಕೆ ಆಗಂಗಿಲ್ಲ.
ಹಾ ಯಾಕಾಗ್ಲಿಲ್ಲ?
ಏನ ಪುರಾಣದಾಗಿಂದ ಹೇಳ್ಬೇಡ.
ಹಾ ಹೌದ್.
ನೀ ನಾ ಪುರಾಣದಾಗಿಂದ ಹೇಳ್ಬೇಡ, ವರ ಪುರಾಣದಾಗ ಐತಿ, ಆದ್ ಬೇರೆ ಸ್ಟೋರಿ.
ಹಾ ಹೌದ್.
ನಾ ಏನ್ ಕೇಳ್ತನು, ನೀ ಚಲೋ ಇದ್ದಕ್ಕಿ ಯಾಕೆ ಅತ್ತಿ ನೋಡಂಗಿಲ್ಲ?
ಯಾಕೆ ಹತ್ತಿ ನೋಡಂಗಿಲ್ಲ?
ನಾವ್ ಸುಮಾರ ನಾವ್ ನೋಡಂಗಿಲ್ಲ.
ಹಾ ಹೌದು.
ಏನ ನೀ ಚಲೋ ಇದ್ದಕ್ಕೆ ಯಾಕೆ ನೋಡಂಗಿಲ್ಲ?
ಯಾಕೆ ನೋಡಂಗಿಲ್ಲ?
ನಾವ್ ನೋಡಿಲ್ಲ. ಶ್ರವಣ್ ಕುಮಾರ್ ಅಂತಕ್ಕಂತ ವ್ಯಕ್ತಿ ಇದ್ದ ನಮ್ಮ ಅಪ್ಪ.
ಹಾ ಹಾ ನಮ್ಮಪ್ಪ.
ಏನ ತಾಯಿ ತಂದಿನ ನೋಡ್ಲಿ ಹೆಗಲಿಗೆ ಬುಟ್ಟಿ ಮಾಡಿ ತಾಯಿ ತಂದಿನ ಕಾಶಿ ಹತ್ರ ಹೋದಾನ.
ಹೌದ್. ಹಾ ಬುಟ್ಟಿ ಮಾಡಿ. ಹೌದ್.
ಏನ
ಮುಂದೆ ತಂದಿನ ಇಟ್ಕೊಂಡು ಹಿಂದೆ ತಾಯಿನ ಇಟ್ಕೊಂಡ.
ತಾಯಿ ನೋಡಿ ತಾಯಿ ತಂದಿನ ನೋಡಿಲ್ಲ ಶ್ರವಣ್ ಕುಮಾರ.
ಹಾ ಹಾ ಹೊತ್ಕೊಂಡು ಹೋಗ್ಯಾನ ನಮ್ಮ ಅಪ್ಪ ಗುಡ್ಡ ಅಂದ್ರೆ ಕೇಳಿಲ್ಲ.
ನಮ್ಮ ಅಪ್ಪ ರಾಮದೇವ್ರ.
ಹಾ ಹೌದ್.
ಏನ ರಾಮದೇವ್ರ ಏನ್ ಮಾಡ್ಯಾನ ಗೊತ್ತೈತಿ?
ಏನ್ ಮಗನ?
ತಂದೆ ಮಾತು ಮೀರಿಲ್ಲ, ತಾಯಿ ಮಾತು ಮೀರಿಲ್ಲ, ಹದ್ನಾಲ್ಕು ವರ್ಷ ವನವಾಸ ಮಾಡ್ಯಾನ.
ಅಡ್ಯಾ
ತಾಯಿ ನೋಡಿಲ್ಲ, ತಂದೆ ನೋಡಿಲ್ಲ, ತಂದೆ ತಾಯಿ ತಂದೆ ಮಾತು ಮೀರ್ಯಾನು.
ಹೌದ್.
ನೀ ಯಾರು ಮೀರ್ಯಾರು ಯಾರಿಗೆಂದಿ?
ಹಾ ಯಾರು ಎಲ್ದಿ?
ನನ್ನ ರೇಕು.
ಓಹೋ ಗೊಳವಾಯಿ ದುರ್ಗವ್ವ.
ಹ್ಮ್ ರೇಕು ಹೌದಲ್ಲ?
ಹಾ ಏನ್ ಹೇಳು?
ಮತ್ತ ಇನ್ನೊಂದು ಮಾತು ಹೇಳ್ರ ಅವ್ರು, ತಾಯಿ ದೇವರ ತೀಯರಿ ಮೊದಲ.
ಹಾ ಬರಾಬರಿ ಐತಪ್ಪ.
ಇಲ್ಲ ಅಂದೇ ಇಲ್ಲ ನಾವು. ಹೌದಲ್ಲ?
ಹಾ
ಇಲ್ಲ ಅಂದಿಲ್ಲ. ತಾಯಿ ದೇವರ ಭೇದ ಭಾವ ಆಕಿ ತೇಕ ಇಲ್ಲ.
ಹಾ ದೇವ್ರ ಹಾ ಭೇದ ಭಾವ ಹಾಕಿದ್ದೆ ಕೈ ಇಲ್ಲ.
ಏನ ತಾಯಿ ತೆಕ ಭೇದ ಭಾವ ಇಲ್ಲ ಅಂತ.
ಹಾ ಇಲ್ಲ ಅಂತ ಹೇಳ್ಯಾರ.
ಹಾ ಅದಕ್ಕ ನೀವು ಭೇದ ಭಾವ ಇಲ್ಲ ಅಲ್ಲ, ನಿಮ್ಮಂತ ನಾನು
ಹೌದ್. ಹಾ ಹೌದ್. ಅಪ್ಪಂಗ್ರ ನಾ ಅಂತಿಲ್ಲ.
ನಿಮ್ಮಂತ ಸುಮಾರು ಯಾರು ಇಲ್ಲ.
ಹಾ ಹೌದ್.
ಏನ ನೀವ್ ನೋಡ್ರಿ, ನೀವ ಹೆಣ್ಣು ಮಕ್ಕಳ ಮಕ್ಕಳ ಹೆಂಗ್ ಮಾಡ್ತಿರ್ತಾರ ಚಿದಾನಂದ ದೇವ್ರ?
ಹಾ ಏ ಯವ್ವ, ನನ್ನ ಮಗಳ ಮಗಳಿಕ ಬಂಗಾರ ತಾರ ಮಗನ ಮಗ ಇರ್ತಾರ.
ಬಂಗಾರ ಅಲ್ಲ.
ಹಾಗೆ ಮಗ ಅಪ್ಪ ಹಂಗ ಮಗನ ಹಂಗ ದುಗ್ಸ ಇದನ್ನ ಅತ್ತ.
ಹೌದಲ್ಲ?
ಹೌದು.
ಅದಕ್ಕ ನಿಮ್ಮಂತ ಹೀನ ಗುಣ ಹೆಣ್ಣಿನಂತ ಹೀನ ಗುಣ ಯಾರ ತೆಕ್ಕೂ ಇರಂಗಿಲ್ಲ.
ಹಾ ನಿಮ್ಮಂತ ಸುಮಾರು ಗುಣ ಯಾರ್ತಕ್ಕೂ ಇಲ್ಲ.
ಏನ ನೀವು ಮಗಳ ಮಕ್ಕಳಿಗೆ ಒಂಥರ ಬುದ್ಧಿ ನಿಮದ, ಗಂಡ ಮಕ್ಕಳ ಮಕ್ಕಳಿಗೆ ಒಂಥರ ಬುದ್ಧಿ ನಿಮದ.
ಅಡ್ಯಾ ಬುದ್ಧ.
ಏನ ಭೇದ ಭಾವ ಅಲ್ಲ, ಇಡೀ ಭೇದ ಭಾವ ಯಾರ ತೆಕ್ಕೈತಿ ಅಂದ್ರೆ ಹೆಣ್ಮಕ್ಳ ತೆಕ್ಕೈತಿ.
ಹಾ ಹೌದ್. ಮತ್ತ ಅವ್ರು ಕಲ್ಸಿದ ಪಾಠ ಅದ.
ಹೌದಲ್ಲ?
ಹಾ ಹೌದು.
ಅದಕ್ಕೆ ಹಿಂಗೈತಿ ಮಾತ. ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ಮಾತಿಲ್ಲ.
ಹಾ ಇಲ್ಲ ಇಲ್ಲ.
ಇನ್ನೊಂದು ಹೇಳವ್ರ, ನಿನ್ನ ಋಣ ತೀರಿದ ಮ್ಯಾಲ ಎತ್ತ ಹಿಡ್ದಂಗ ಹಿಡಿಬೇಕ ಸಾಲ ಅಂತ.
ಹಾ ಏನ್ ಹೇಳ್ಯಾರಪ್ಪ? ಹಾ ಹಾ ಅಲ್ಲಿ ಹಿಡ್ದಾರ ನೋಡ್ಬೇಕರ್ಕತ್ತ.
ಸಾಲ ಎತ್ತಿ ಹಿಡಿಯಾಕ ಬರ್ತೈತಿ ಕರೆ, ಆಕಳಿ ಹಿಡಿಯಾಕ ಬರಂಗಿಲ್ಲ.
ಅಲ್ಲಿ ಹದಿನೈದು ಜಿಗಿದ್ಲ.
ಹೆಂಗ?
ಹದಿನೈದು ಜಿಗಿದದ
ಹಾ, ನೀ ಎದ್ರಾಗ ಬರ್ತಿ ಬಾ, ಗಂಡ ಹೆಚ್ಚೈತಿ.
ಹೆಚ್ಚೈತಿ.
ಆ ಹೇಳಿ ತಮ್ಮನ್ ಮಾಸ್ತರ್ ಮಾತಾಡ್ತಾರ ನೋಡ್ಬೇಕಾರ.
ಏ ಬರಾಬರಿ ಐತೆ ಅವಂದ.
ಗಂಡ ಕುಡ್ಡಿರ್ಲಿ ಕುಂಟಿರ್ಲಿ ಗಂಡ ಮೋತಿ ಗಂಡಿರ್ಲಿ, ರೇಖಾ ಪಾಲಿಗೆ ದೇವ್ರ ಅದಾರು, ನೀ ದೇವ್ರ ಅಂತ ಸಂಸಾರ ಮಾಡು.
ಹೌದು. ಓಹೋ. ಹೌದು. ಹಾ. ಹೌದ್.
ಹೌದಲ್ಲ?
ಹಾ.
ಬುದ್ಧಿ ಮಾತು ಹೇಳ್ತಾರ ಮಗಳಿಗೆ.
ಏ ಬರಾಬರಿ ಐತೆ ಅವ್ರದ್ದು.
ನೀ ಮಾತ್ ಕೇಳಿದಿ, ತಾಯಿ ತಂದೆ ಮಾತ್ ಕೇಳಿದಿ, ನಿನ್ ಬಾಳೆ ಬಂದ್ ಆಕತೆ.
ಹಾ.
ಏನ ಅಲ್ಲೇ ಹೇಳ್ತ ನೋಡ್, ಮತ್ತೆ ತಾಯಿ ದೇವ್ರ ಅಂದಿಲ್ಲ, ಮತ್ ನಿಮ್ ತಾಯಿ ಹೇಳಿದ್ ನೀ ಕೇಳ.
ಹೌದ್. ಹಾ. ಹೇಳ.
ಹೌದಿಲ್ಲ?
ಹಾ.
ಹಿರಿಯರು ಶಾಸ್ತ್ರ ಮಾಡ್ಯಾರ ಗೊತ್ತೈತಿಲ್ಲ, ತಾಯಿ ತಂದೆ ಮಾತ್ ಕೇಳ್ದವ್ರ ನಾಯಿಗ್ ಬಾದ ಅರಿ ಬ್ಯಾದ್ರ ಅಂತ.
ಏನ್ ಮಾಡ್ಯಾರಪ್ಪ? ಹಾ ಅಂದಾರ್ರಿಯಪ್ಪ.
ಹೌದಿಲ್ಲ?
ಹೌದು.
ಅದಕ್ ಹಿಂಗೈತಿ, ನೀನು ಗಂಡನ ಕರ್ಕೊಂಡು ಚಂದ ತಂಗಿ ಗಂಡನ ಮುಂದ್ ಹಾಕೊಂಡ್ ಬಾಳೆ ಮಾಡ್.
ಹಾ. ಹೌದ್.
ಏ ಹಿಂದ್ ಜಗ್ಗಿನ್ಲ್ಯಾ, ಹಿಂದ್ ಜಗು ಹೆಂಗಸರು ಹುಟ್ಟೆ ಮೈ ಬೈ ಎಲ್ಲ ಹಾದು ಗಂಡ.
ಹಾ. ಮತ್ತ ಅಲ್ಲಿ ಏನ್ ಕೇಳ್ತಿ? ಗಾಡು ದಾರು ದಾರು ಕುಡಿದೇನು ಮಾಡ್ತಾನ
ಹಾ, ಗಂಡನ ಹಿಂದ್ ಜಗು ಹೆಣ್ಮಕ್ಳು ಹುಟ್ಟಿ ಮೈ ಬೈ ಎಲ್ಲ ಹಾದು.
ಅವಾಗ ಸಪೋರ್ಟ್ ಕೊಟ್ಟು ಇನ್ನಟ್ಟು ಮುಂದೆ ಹೋಗಿ ಹಿರಿಯ ಅನ್ನೋಂಗ.
ಗಂಡ ಹುಚ್ಚಿರ್ಲ ಸಣ್ಣ ಇರಲ್ಲ ಕರೆ, ನಾನು ಮುಂದ್ ಹಾಕೊಂಡು ಬಾಳೆ ಮಾಡ, ನಿನಗ್ ಸಿಗೋ ಮರ್ಯಾದೆ ಬೇರೆ.
ಅಯ್ಯ ಹೌದು.
ಮತ್ ನಾನು ಹಿಂದ್ ಜಗಿದಿ
ಹಾ. ಬಕಡಾ ಪ್ಲೇಸ್
ನಿನಗ್ ಚಲೋ ಹೆಸರು ಬರಂಗಿಲ್ಲ, ಕೆಟ್ಟ ಹೆಸರು ಬರ್ತೈತಿ.
ಕ್ಯಾಟ್ ಹೆಸರು ಬರ್ತೈತಿ. ಹೌದು.
ಏನ ಚಲೋದ್ ಬೇಕೋ ಕೆಟ್ಟದ್ ಬೇಕೋ?
ನೀನ ವಿಚಾರ ಮಾಡಿ.
ಬಾಳ ದಿನಕ್ ಬಂದಿ, ನಾಲ್ಕು ತಿಂಗಳ ನಂತರ ಬಂದಿ ಅಂತ ಹೇಳ್ತಿ.
ಹೌದು.
ಏನ ನನಗೂ ಫುಲ್ ಒಟ್ಟ ನೀ ಹೆಂಡತಿ ಒಳಗ್ ಹೆಂಡ್ತಿ ನೀ ಡಿಫ್ರೆಂಟ್ ಹೆಂಡ್ತಿದೀನಿ.
ಹಾ. ಪರ್ಕದಾರ.
ಹೌದಲ್ಲ?
ಹೌದು.
ನೀ ಅಂದ್ರೆ ನನಗೂ ಫುಲ್ ಹುರ್ಪ ಬರ್ತೈತಿ ಒಟ್ಟ.
ಹೌದು ಹುಲಿಯ. ಹೌದ್.
ನೀ ಹೆಂಗ್ ಚಲೋದ್ ಹಿಡ್ಕೋತೀವ ಏನ್ ಕೆಟ್ಟದ್ ಹಿಡ್ಕೋತೀವ,
ಹಾ. ಏ ನಿಂದೇನೋ ದುಂಡಪ್ಪ.
ನಿನಗ್ ಬಿಟ್ಕೊಟ್ಟಿದ್ದ.
ಹಾ.
ಅದಕ್ಕೆ ಬಾಳ ಮಾತಾಡಿ ದೈವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹೌದಲ್ಲ?
ಹಾ.
ಹೆಣ್ಣ ಗಂಡ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ, ಮೂಲ ಆದಿ ಕಾಲದಾಗ ಏನ್ ಪರಮಾತ್ಮ ಅಂದ್ರೆ ಜಗತ್ ಹುಟ್ಟೈತು, ಪಾರ್ವತಿದಿಂತ್ರ ಹುಟ್ಟೈತು, ಗಂಡ ಮೊದಲೈತು ಹೆಣ್ಣು ಮೊದಲೈತು, ತಾಯಿ ಹೆಚ್ಚದಾಳು ತಂದೆ ಹೆಚ್ಚದಾನೋ ಗಂಡ ಹೆಚ್ಚದಾನೋ ಹೆಂಡತಿ ಹೆಚ್ಚದಾಳು, ಗಂಡಸರು ಹೆಚ್ಚದಾರು ಹೆಣ್ಮಕ್ಳು ಹೆಚ್ಚದಾರು.
ಹೌದು. ಹುಟ್ಟೈತು. ಹಾ. ಹೌದು. ಹೌದ್.
ಹೌದಲ್ಲ?
ಹಾ.
ಈ ರೀತಿ ಪುರಾಣದಾಗ ಹದಿನೆಂಟು ಪುರಾಣ ಆಧಾರಬದ್ಧವಾಗಿ ವಾದ ವಾಕ್ವಾದ ನಡಿತೈತಿ.
ಹಾ. ನಡಿತೈತಿ.
ಹೌದಲ್ಲ?
ಹೌದು.
ಅದಕ್ಕೆ ಹಿಂದೆ ಶಿವ ಪಾರ್ವತಿ ಬ್ರಹ್ಮ ವಿಷ್ಣು ಮಹೇಶ್ವರ ಲಕ್ಷ್ಮೀ ಸರಸ್ವತಿ ದೇವಾದಿಗಳು ಯಾವ ರೀತಿ ಸಂಸಾರ ಮಾಡ್ಯಾರು, ಈಗ ಭೂಮಿ ತಲೆ ಮೇಲೆ ನರ ಮಾನವರಾಗಿ ನಾವು ಯಾವ ರೀತಿ ಸಂಸಾರ ಮಾಡತ್ತೀವಿ ಅನ್ನತಕ್ಕಂಥದ ಏನ ತಿಳ್ಕೊಂಡು ಉಳ್ಕೊಂಡು ಬಾಳೆ ಮಾಡ್ತಕ್ಕಂಥ ಕರ್ತವ್ಯ ಗಂಡ ಹೆಂಡತಿದೈತಿ.
ಹಾ. ಹೌದ್. ಅಯ್ಯೋ ಹುಲಿಯ. ಹೌದ್. ಹಾ. ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಬಾಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಹಿಂಗ ಲಗಾಟ್ ಹೊಡಿ ಅಂದ್ರೆ ಹೊಡಿತಾರ ಹೆಣ್ಮಕ್ಳು ಬಂದ ಎಂದೂ ಆಗಂಗಿಲ್ಲ.
ಅವ್ರ್ಯಾಗ ಹೊಡಿತಾರು? ಏನ್ ರೇಖೋ ನೋಡ್ಬರಿ, ಅವ್ನ್ ಲಗಾಟಿನ ನೋಡ್ಬೇಕು ಹುಡುಗಂದ.
ಹೌದಲ್ಲ?
ಮತ್ ಉಜಾವ ಹಿಂದಕ್ಕ ಮುಂದಕ್ಕ.
ಅದಕ್ಕೆ ಬಾಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಐದ್ ನುಡಿ ಭಕ್ತಿ ಚಾಲ ಹಾಡಿ ಚಾನ್ಸ್ ದೊಡ್ಡ ಕಲಾವಂತರ ಹೋಗ್ತೈತಿ.
ಹಾಡಿ. ಹಾ.
ಮುಂದೆ ದೊಡ್ಡ ಕಲಾವಂತರ
ಏನ್ ದಡ್ಡ ಅಕ್ಕಾರೋ ಶಾಣ್ಯಾರ ಅಕ್ಕಾರೋ?
ಏನ್ ಕರ್ಕೊಂಡ್ ಹಾಡ್ತಾರೋ
ಹಾ. ಆ ಮಾರಾರ್ದವರು. ಹೌದು.
ಅದಕ್ಕೆ ಇರ್ಲಿ ಕೇಳ.
ಹಾ. ಹೌದು.